ಈಗ ಕೇಂದ್ರ ಸರ್ಕಾರಕ್ಕೆ ಕೆಲವು ಒತ್ತಾಯಗಳಿದ್ದಾವೆ. MSPಯನ್ನು ಸ್ವಾಮಿನಾಥನ್ ವರದಿ ಪ್ರಕಾರ ನಿಗದಿ ಮಾಡಿ ಮತ್ತು ಕಾನೂನು ಮಾಡಿ ಅಂತಕ್ಕಂಥದ್ದು ಹಾಗೆ ಉಳಿದಿದೆ. 13 ತಿಂಗಳು ಚಳವಳಿ ಮಾಡಿದಂಥ ಸಂದರ್ಭದಲ್ಲಿ ಜಗತ್ ಸಿಂಗ್ ದಲ್ಲೇವಾಲ ಅಂಥೇಳಿ 45 ದಿನ ಅಮರಣಾಂತ ಉಪವಾಸ ಮಾಡಿ ಜೀವನ ಮರಣದ ಪ್ರಶ್ನೆಯಲ್ಲಿದ್ದಾಗಲೂ ಕೂಡ ಕೇಂದ್ರ ಸರ್ಕಾರ ಭರವಸೆ ಕೊಟ್ಟಿತ್ತು. ಭರವಸೆ ಕೊಟ್ಟಂಥ ಸಮಸ್ಯೆಗಳನ್ನು ಇನ್ನೂ ಕೂಡ ಕೇಂದ್ರ ಸರ್ಕಾರ ಮಾಡಿಲ್ಲ. ಈಗ ವಿದ್ಯುತ್ ಶಕ್ತಿ ಖಾಸಗೀಕರಣದ ಮಸೂದೆಯೂ ಕೂಡ 2025ರಲ್ಲಿ <clears throat> ಮನ್ನಣೆ ಆಗಿದೆ. ಅದು ನಮ್ಮ ತಲೆ ಮೇಲೆ ತೂಗತ್ತಿ ಇದೆ. ಅದರ ಪರಿಣಾಮ ಈ ಕರ್ನಾಟಕದಲ್ಲಿ ಆಲೇ ಹೊಸ ಸಂಪರ್ಕ ಪಡಿತಕ್ಕಂಥ ಗ್ರಾಹಕರಿಗೆ, ಯಾರು ಹೊಸದಾಗಿ ಸಂಪರ್ಕ ಪಡಿತಾರೋ ಅವ್ರಿಗೆ ಸ್ಮಾರ್ಟ್ ಮೀಟ್ರನ್ನು ಹಾಕಬೇಕು ಅಂತಕ್ಕಂಥ ಕಡ್ಡಾಯ ಮಾಡಿದ್ದಾರೆ. ಆ ಸ್ಮಾರ್ಟ್ ಮೀಟ್ರ್ ಬೆಲೆನೂ ಕೂಡ 4ರಿಂದ 9 ಸಾವಿರ ತನಕ ಬೆಲೆ ಇದೆ. ಆ ಬೆಲೆನೂ ಕೂಡ ಗ್ರಾಹಕರೇ ಕೊಡಬೇಕು ಅಂತಕ್ಕಂಥದ್ದು ಅದು ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಸ್ಮಾರ್ಟ್ ಮೀಟ್ರ್ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ವಾಪಸ್ ತಗೊಳ್ಬೇಕು ಕರ್ನಾಟಕ ಸರ್ಕಾರಕ್ಕೆ ಅಂತಲೂ ಕೂಡ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮಾತುಕತೆ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ಸ್ಮಾರ್ಟ್ ಮೀಟ್ರ್ ಹಾಕಿದರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಬರೀ ರೈತರಿಗಷ್ಟೇ ಅಲ್ಲ, ಬೇರೆ ಎಲ್ಲ ವರ್ಗದ ವ್ಯಾಪಾರಸ್ಥರು ಮತ್ತು ಕೂಲಿ ಮಾಡ್ತಕ್ಕಂಥವ್ರು ಎಲ್ಲರ ಮನೆಗೂ ಕೂಡ ಸ್ಮಾರ್ಟ್ ಮೀಟ್ರ್ ಹಾಕಿದರೆ ನಾವು ಮೊಬೈಲ್ ಕರೆನ್ಸಿ ಥರ ಕರೆನ್ಸಿ ಹಾಕ್ಸ್ಕೊಂಡು ನಾವು ವಿದ್ಯುತ್ ಶಕ್ತಿ ಉಪಯೋಗಿಸ್ಬೇಕಾಗತ್ತೆ. ಕೃಷಿ ಪಂಪ್ಸೆಟ್ಗಳಿಗೆ ಹೊರತುಪಡಿಸಿ ಅಂತ ಆದೇಶ ಮಾಡಿದ್ದಾರೆ.